ಮಣ್ಣಿನ ಆರೋಗ್ಯವೇ ರೈತನ ಆಸ್ತಿ: ವಿಜ್ಞಾನಿ ಆಂಜನೇಯ ರೆಡ್ಡಿ ಪ್ರತಿಪಾದನೆ. srinivaspura ತಾಲೂಕಿನ ಲಕ್ಷ್ಮೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೊತ್ತಪೇಟೆ ಗ್ರಾಮದಲ್ಲಿ ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ತರಬೇತಿ ಹಾಗೂ ವಿಶ್ವ ಮಣ್ಣಿನ ದಿನದ ಆಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ವಿಜ್ಞಾನಿ ಶ್ರೀ ಆಂಜನೇಯ ರೆಡ್ಡಿ ಅವರು, ಮಣ್ಣಿನ ಮಹತ್ವ ಮತ್ತು ಪ್ರಸ್ತುತ ಎದುರಾಗಿರುವ ಸವಾಲುಗಳ ಬಗ್ಗೆ ರೈತರಿಗೆ ಅರಿವು ಮೂಡಿಸಿದರು. ಅವರ ಮಾತಿನ ಮುಖ್ಯಾಂಶಗಳು ಇಲ್ಲಿವೆ. ಪಂಚಭೂತಗಳಲ್ಲಿ ಮಣ್ಣು ಪ್ರಮುಖ. ಗಾಳಿ ಮತ್ತು ನೀರು ಜೀವ ಸಂಕುಲಕ್ಕೆ ಎಷ್ಟು ಮುಖ್ಯವೋ ಮಣ್ಣು ಕೂಡ ಅಷ್ಟೇ ಅನಿವಾರ್ಯ. ಇದು ಸಕಲ ಸಸ್ಯರಾಶಿಯನ್ನು ಪೋಷಿಸುವ ತಾಯಿ ಬೇರು. ಆಧುನಿಕತೆಯ ಆಘಾತ: ಪ್ರಸ್ತುತ ದಿನಗಳಲ್ಲಿ ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕಗಳ ಅತಿಯಾದ ಬಳಕೆಯಿಂದ ಮಣ್ಣು ತನ್ನ ಸತ್ವವನ್ನು ಕಳೆದುಕೊಳ್ಳುತ್ತಿದೆ. ಅರಣ್ಯನಾಶದ ಪರಿಣಾಮ: ಕಾಡುಗಳ ನಾಶದಿಂದಾಗಿ ಮಣ್ಣಿನ ಸವಕಳಿ ಉಂಟಾಗುತ್ತಿದೆ. ಫಲವತ್ತಾದ ಮಣ್ಣು ಮಳೆನೀರಿನೊಂದಿಗೆ ಕೊಚ್ಚಿ ಹೋಗಿ ನದಿ, ಸಮುದ್ರಗಳನ್ನು ಸೇರುತ್ತಿರುವುದು ಆತಂಕಕಾರಿ ವಿಷಯ. ಜಾಗೃತಿಯೇ ಪರಿಹಾರ. ಮಣ್ಣಿನ ಆರೋಗ್ಯ ಮತ್ತು ಫಲವತ್ತತೆಯನ್ನು ಕಾಪಾಡಿಕೊಳ್ಳುವುದು ಇಂದಿನ ತುರ್ತು ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಡಿಸೆಂಬರ್ 5ರಂದು ವಿಶ್ವ ಮಣ್ಣಿನ ದಿನವನ್ನು ಆಚರಿಸಲಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಅಧಿಕಾರಿಗಳು, ಗ್ರಾಮದ ರೈತರು ಹಾಗೂ ಮುಖಂಡರು ಭಾಗವಹಿಸಿದ್ದರು.
ತೊಂದರೆಗಳಾಗ್ತಾ ಇದ್ದಾವೆ. ಇದಕ್ಕೆಲ್ಲ ಮೂಲ ಎಲ್ಲಿದೆ ಅಂತಂದ್ರೆ ನಮ್ಮ ಜೀವನ ಶೈಲಿಯನ್ನು ಸ್ವಲ್ಪ ಬದಲಾಯಿಸ್ಕೊಬೇಕಾಗುತ್ತೆ. ನಾವು ಬೆಳೀತಕ್ಕಂಥ ಆಹಾರ ಪದ್ಧತಿಗಳನ್ನ ಬದಲಾಯಿಸ್ಕೊಬೇಕಾಗುತ್ತೆ. ನಾವು ತಿಂತಕ್ಕಂಥ ಆಹಾರದ ಗುಣಮಟ್ಟ ಹೆಂಗಿದೆ ಅಂತ ನೋಡ್ಕೊಂಡು ಇದು ಮಾಡ್ಬೇಕಾಗುತ್ತೆ, ಹೌದಲ್ಲ? ಅದಿಲ್ಲ ಅಂತಂದ್ರೆ, ಮಣ್ಣಿನ ಆರೋಗ್ಯನ ಕಾಪಾಡದೇ ಇದ್ರೆ ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ಇಷ್ಟೆಲ್ಲ ಹೇಳಿದ್ರೆ ಸರ್, ಮಣ್ಣಿನ ಆರೋಗ್ಯನ ಹೆಂಗೆ ಹೆಂಗೆ ಕಾಪಾಡ್ಬೋದು ಸರ್ ಅಂತ, ಹೌದಲ್ಲ ಪ್ರಶ್ನೆ?
నాకు అద్దల ఒక అర్ధ గంట ఉంటే వచ్చి చేస్తా.
ನಾನು ಹೇಳಿದ ಈಗಾಗಲೇ ರಾಸಾಯನಿಕಗಳು ಅಂತ ಏನಿದೆ, ಗೊಬ್ಬರ ಆಗ್ಬೋದು, ಕೀಟನಾಶಕಗಳಾಗ್ಬೋದು, ರೋಗನಾಶಕಗಳಾಗ್ಬೋದು, ಬಳಕೆಯನ್ನ ಅವಶ್ಯಕತೆಗೆ ಅನುಗುಣವಾಗಿ ಶಿಫಾರಸಿನ ಮೇರೆಗೆ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ಬಳಸಿ, ಕಡಿಮೆ ಬಳಸಿ, ಹೌದಲ್ಲ?
అర్ధ గంట ఉంటే ఇస్తా. అర్ధ గంట 30 నిమిషాలు కాలేవా?
ಕಡಿಮೆ ಬಳಸಿ. ಸೊ ಜೈವಿಕ ಹತೋಟಿ ಜೀವಿಗಳು ಅಂತ ಇದಾವೆ. ಟ್ರೈಕೋಡರ್ಮಾ ಆಗ್ಬೋದು, ಸುಡೋಮೋನಸ್ ಆಗ್ಬೋದು, ನಾವು ಜೈವಿಕ ಗೊಬ್ಬರಗಳಾಗ್ಬೋದು, ಎಂಥದ್ದು ಫಾಸ್ಫೇಟ್ ಸಾಲ್ಬೇಜಿಂಗ್ ಬ್ಯಾಕ್ಟೀರಿಯಾ ಆಗ್ಬೋದು, ನೈಟ್ರೋಜನ್ ಫಿಕ್ಸರ್ಸ್ ಆಗ್ಬೋದು.
ఈడ మీటింగ్లో కూర్చున్నానమ్మా. యాడికి ఫోన్ చేస్తావు?
ಇದನ್ನೆಲ್ಲ ಎನ್ಹಾನ್ಸ್ ಮಾಡಿ, ಜಾಸ್ತಿ ಮಾಡಿ, ಜಾಸ್ತಿ ಬಳಸಿ.
ఫోన్ చేస్తే మదనపల్లి తిరుమల వచ్చేసి
ಮಣ್ಣಿನ ಬಳಸಬೇಕಾದ್ರೆ ಬೆಳೆಯಿಂದ ಬೆಳೆಗೆ ಮಧ್ಯೆ ಅಂತರ ಕೊಡಿ, ಹೌದಲ್ಲ? ಬೆಳೆ ಹಾಕಿದ ತಕ್ಷಣ ಮತ್ತೆ ಬೆಳೆ ಹಾಕ್ಬೇಡ್ರಿ, ಬೆಳೆ ಬದಲಾಯಿಸ್ಬಿಡ್ರಿ. ಒಂದು ತಿಂಗಳು 15 ದಿವಸ ಅಂತ ಟೈಮ್ ಕೊಡ್ರಿ, ಅದಕ್ಕೆಲ್ಲ ಉಸಿರಾಡ ಕೊಡ್ರಿ. ಮಧ್ಯೆ ಒಂದು ಬೇರೆ ಬೆಳೆ ಹಾಕಿ, ಹೌದಲ್ಲ?
మీటింగ్లో ఉన్నాను, ఫోటో తీసుకుని
ಒಂದು ಪದ್ಧತಿ ಇದೆ, ಬೇರೆ ಬೆಳೆ ಹಾಕ್ಬೇಕು ಅಂತಂದಾಗ. ಈಗೆಲ್ಲನೂ ಮಣ್ಣನ್ನ ಎಲ್ಲ ಸಾಕಷ್ಟು ಹಾಳಾಗ್ಬಿಟ್ಟಿದೆಯಪ್ಪ, ಸಾಕಷ್ಟು ಗೊಬ್ಬರ ಹಾಕಿದ್ವಿ, ಕೀಟನಾಶಕಗಳು ಹಾಕಿದ್ವಿ, ಮಣ್ಣು ಹಾಳಾಗ್ಬಿಟ್ಟಿದೆ, ಅದಕ್ಕೆ ಬೇರೆ ಏನು ದಾರಿ ಇಲ್ಲ ಅಂತಂದ್ರೆ, ಈಗೆಲ್ಲನೂ ಮಣ್ಣಲ್ಲಿ ನಾವು ಒಂದು ಬೆಳೆ ಹಾಕಿದ್ರೆ, ಆ ಬೆಳೆ ತೆಗೆದ್ರೆ ಅದರಲ್ಲಿ ಸಾಕಷ್ಟು ಸೂಕ್ಷ್ಮಜೀವಿಗಳಿರ್ತವೆ.
ಅವರೇ ಇದೆ, ಅಲಸಂದಿ ಇದೆ, ಉದ್ದು ಇದೆ, ನೀವು ಜೋಳ ಇದೆ, ರಾಗಿ ಇದೆ. ಇವೆಲ್ಲ ಹಾಕಿದ್ರೆ ಒಂದೊಂದು ಜಾತಿಯ ಸಸ್ಯಗಳು ಒಂದೊಂದು ಗುಂಪಿನ ಸೂಕ್ಷ್ಮ ಜೀವಿಗಳಿಗೆ ಸಪೋರ್ಟ್ ಮಾಡ್ತಾರೆ, ಹೌದಲ್ಲ? ಈಗ ನನ್ನ ಜೊತೆಗೆ ಒಂದಷ್ಟು ಜನ, ಒಂಥರ ಜನ ಬರ್ತಾರೆ. ನೀವು ಬಂದ್ರೆ ನಿಮ್ಗೆ ಒಂದಷ್ಟು ಥರ ಜನ ಬರ್ತಾರೆ. ಅವರು ಬಂದ್ರೆ ಅವ್ರ ಜೊತೆಗೆ ಒಂದಷ್ಟು ಜನರಿಗೆ ಸಪೋರ್ಟ್ ಮಾಡ್ತಾರೆ, ಬರ್ತಾರೆ, ಹೌದಲ್ವಾ? ಇವರೆಲ್ಲಾನು ಇದ್ರೆ ಮಾತ್ರ ಚೆನ್ನಾಗಿರ್ತದೆ ಮಣ್ಣಲ್ಲಿ, ಹೌದಲ್ವಾ? ಅದಕ್ಕೆ ಏನಪ್ಪಾ ಅಂದ್ರೆ ಪದ್ಧತಿ ಎಲ್ಲಾನು ಮಿಕ್ಸ್ ಮಾಡಿ ಹಾಕ್ಬಿಡಿ. ಗ್ರೀನ್ ಮೆನ್ಯೂರ್ ಹಾಕ್ತಾರಲ್ವಾ ನೀವು, ಹುರುಳಿನೂ ಹಾಕಿ, ಅಲಸಂದಿನೂ ಹಾಕಿ, ಸಸ್ಬೇನಿನೂ ಹಾಕಿ, ಸನ್ನೆಂಪು ಹಾಕಿ, ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಿಡಿ. ಬೆಳೀಲಿ. ಬೆಳೆದಿದ್ದಾದ್ಮೇಲೆ ಮಣ್ಣಲ್ಲಿ ಇನ್ಕಾರ್ಪೊರೇಟ್ ಏನಾಗುತ್ತೆ ಅವಾಗ? ಅದು ಈ ಪ್ರತಿಯೊಂದು ಏನೇನು ಸಪೋರ್ಟ್ ಮಾಡ್ತಾ ಅವೆಲ್ಲ ಸೂಕ್ಷ್ಮ ಜೀವಿಗಳು ಬೆಳವಣಿಗೆ ಆಗ್ತಾವಲ್ಲಿ ಅಂತ, ಹೌದಲ್ಲ? ಆ ಸೂಕ್ಷ್ಮ ಜೀವಿಗಳು ಇದ್ರೆ
ಹೇಳಿ. ನಿಮ್ಮ ಹಿರಿಯ ಏಜ್ ಆಗಿರೋರು ಗೊತ್ತಿರ್ತದೆ ಅವ್ರಿಗೆಲ್ಲ. ಹಸಿರೆಲೆ ಗೊಬ್ಬರಗಳು ಯಾವುವು ಹೋಗ್ಲಿ, ಗೊಬ್ಬರ ಬೀಜಗಳು ಗೊತ್ತಿದೆಯಾ?
ಇಲ್ಲ, ಬಳಸ್ತಾರೆ, ಬಟ್ ಹೇಳಕ್ ಗೊತ್ತಿಲ್ಲ. ಈಗ ಹೊಂಗೆ ಸೊಪ್ಪು ಹಾಕ್ತಾರೆ, ಗದ್ದೆಗಳಿಗೆಲ್ಲ ಹಾಕ್ತಿರ್ಲ್ವಾ, ಬೇವಿನ ಸೊಪ್ಪು ಹಾಕ್ತಿರ್ಲ್ವಾ?
ಸೊಪ್ಪು, ಬೇವು ಸೊಪ್ಪು ಎಲ್ಲ ಮುಂಚೆ ಹೇಳ್ತಾ ಇದ್ರೆ. ಈಗ ಹಸಿರೆಲೆ ಗೊಬ್ಬರ ಬೀಜಗಳಂದ್ರೆ ಸನ್ನೆಂಪ, ಸೆಣಬು, ಡಯಂಚ, ಹುರುಳಿ, ಅಲಸಂದೆ ಇವೆಲ್ಲಾನು ಬಳಸ್ಬೋದು. ಯಾರು ಬಳಸ್ತಾ ಇಲ್ಲ ಈ ಕಡೆ ನೋಡ್ತಾ ಇದ್ರೆ, ಒಬ್ರು ಬಳಸ್ತಾ ಇಲ್ಲ ಈ ಕಡೆ. ಬಳಸಿ.